ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಈ ರೀತಿ ಕಲ್ಲು ಗಣಿಗಾರಿಕೆಯಿಂದ ಅನೇಕ ಮನೆಗಳು ಬಿರುಕು ಬಿಟ್ಟಿದ್ದು ಬೆಳೆ ಹಾನಿಯಾಗಿದೆ. ಕಲ್ಲು ಗಣಿಗಾರಿಕೆ ಸ್ಥಗಿತಗೊಳಿಸಿ ಬೇರೆಡೆ ಸ್ಥಳಾಂತರ ಮಾಡದಿದ್ದಲ್ಲಿ ಫೆಬ್ರವರಿ 15ರಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಸೀಮಾಂತರದ ಬೆಟ್ಟದೂರು ಗ್ರಾಮದ ಸರ್ವೆ ನಂಬರ್ 55/1ರ 11.7 ಎಕರೆ ಜಮೀನಿನ ಪೈಕಿ 5 ಎಕರೆ ಜಮೀನಿನಲ್ಲಿ ಹಾಗೂ ಸರ್ವೆ ನಂಬರ್ 5/1ರ 7.3 ಎಕರೆಯ ಪೈಕಿ 5 ಎಕರೆಯಲ್ಲಿ ಸುಚಿತ್ ಮಿಲೇನಿಯಂ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ನವರು ಕೃಷಿ ಹೊಂಡ ನಡೆಸಲು ಪರವಾನಗಿ ಪಡೆದು ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿರುವ ಪರಿಣಾಮ ಸ್ಥಳೀಯರ ಮನೆಗಳು ಬಿರುಕು ಬಿಟ್ಟಿದ್ದು ಬೀಳುವ ಹಂತಕ್ಕೆ ತಲುಪಿದ ಕಾರಣ ಜನರು ಆತಂಕದಲ್ಲಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಸ್ಥಳ ಪರಿಶೀಲನೆ ಮಾಡದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ದೊಡ್ಡದಾದ ಯಂತ್ರಗಳಿಂದ ಬ್ಲಾಸ್ಟ್ ಮಾಡುತ್ತಿರುವ ಪರಿಣಾಮ ಪರಿಸರ ಮಾಲಿನ್ಯ ಉಂಟಾಗಿ ಗ್ರಾಮದೆಲ್ಲೆಡೆ ಧೂಳಿನ ವಾತಾವರಣ ಸೃಷ್ಟಿಯಾಗಿದೆ. ಜನರಿಗೆ ಅಸ್ತಮಾ ರೋಗ ಹಾಗೂ ಉಸಿರಾಟದ ಸಮಸ್ಯೆಯಿಂದ ಬಳಲುವಂತಾಗಿದೆ ಎಂದು ದೂರಿದರು. ಬಿರುಕು ಬಿಟ್ಟ ಮನೆಗಳನ್ನು ದುರಸ್ತಿಗೊಳಿಸಿ ಪರಿಹಾರ ನೀಡಬೇಕು, ಬೆಳೆ ಹಾನಿಯಾದವರಿಗೆ ನಷ್ಟ ಪರಿಹಾರ ನೀಡಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿ ಮಧ್ಯ ಪ್ರವೇಶಿಸಬೇಕು ಎಂದು ಮನವಿ ಮಾಡಿದರು.
ಬೆಡದೂರು, ಮಾನ್ವಿ ತಾಲೂಕಿನ ಬೆಡದೂರು ಗ್ರಾಮದಲ್ಲಿ ಬೃಹತ್ ಮಟ್ಟದ ಬೋರ್ ಬ್ಲಾಸ್ಟ್, ಯುರೇನಿಯಂ ಉಪಯೋಗಿಸಿ ಬೋರ್ ಬ್ಲಾಸ್ಟ್ ಮಾಡುತ್ತಿರುವ ಏನು ಸುಚಿತಾ ಮಿಲೇನಿಯಂ ಕಂಪನಿಗೆ ಪ್ರಕರಣ ದಾಖಲು ಮಾಡಿ ಅಲ್ಲಿರುವಂಥ ಮನೆಗಳಿಗೆ ಬಿರುಕು ಬಿಟ್ಟಿದೆ, ಅದಕ್ಕೆ ಪರಿಹಾರ ಕೊಡಬೇಕಂತೇಳಿ ಇವತ್ತು ಏನು ಕಾನೂನಿನ ಉಲ್ಲಂಘನೆ ಮಾಡುತ್ತಾ ಬೆಡದೂರು ಗ್ರಾಮದಲ್ಲಿ ಸರ್ವೆ ನಂಬರ್ 55/1, 56/1ರಲ್ಲಿ ಏನು 11 ಗುಂಟೆ ರೈತರಿಗೆ ಕೃಷಿ ಹೊಂಡ ಮತ್ತು ಕೆರೆ ಮಾಡಿಕೊಡ್ತೀನಿ ಅಂತೇಳಿ ಏನು ಸುಚಿತಾ ಮಿಲೇನಿಯಂ ಕಂಪನಿ ಮೋಸ ಮಾಡಿ ಇವತ್ತು ಬೋರ್ ಬ್ಲಾಸ್ಟ್ ಮಾಡುವ ಮೂಲಕ ಒಂದು 200ಕ್ಕಿಂತ ಹೆಚ್ಚಿನ ಮನೆ ಬಿರುಕು ಬಿಟ್ಟಿರುವುದು ಬಡವರ ಜೀವನ ಏನು ರೋಡಿಗೆ ತಂದು ಹಾಕಿದೆ. ಇಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು, ಆಮೇಲೆ ಮೈನ್ಸ್ ಅಂಡ್ ಜ್ಯುವೆಲರ್ಸ್ ಮೇಡಮ್ ಅವರು, ಆಮೇಲೆ AC ಸಾಹೇಬರು ಸತತ ನಾವು ಒಂದು ತಿಂಗಳದಿಂದ ಏನು ಅವರ ಕಚೇರಿಗೆ ಅಲೆದಾಡಿ ಅಲೆದಾಡಿ ಇವತ್ತು ಮಾಧ್ಯಮದ ಮುಖಾಂತರ ನ್ಯಾಯ ಬೇಕೆಂದು ನಾವು ಜಿಲ್ಲಾಡಳಿತಕ್ಕೆ ಮತ್ತು ಈ ರಾಜ್ಯ ಮೈನ್ಸ್ ಅಂಡ್ ಜಿಯಾಲಜಿ ಸಚಿವರಿಗೆ ಒಂದು ಪತ್ರ ಬರೆದಿದ್ದೇವೆ. ಏನು ಗ್ರಾಮದಲ್ಲಿ ರೈತರು ಬಿತ್ತಿದ ಬೆಳೆಗಳು ರೈತರ ಕೈಗೆ ಬಂದಿಲ್ಲ, ಎಲ್ಲ ಧೂಳದಿಂದ ತುಂಬಿರುವುದರಿಂದ ಆ ಭತ್ತಕ್ಕೆ ಬೆಂಬಲ ಬೆಲೆ ಇಲ್ಲದೆ ಬೆಡದೂರು ಗ್ರಾಮದ ರೈತರು ಇವತ್ತು ಕುಗ್ಗಿ ಹೋಗಿದ್ದಾರೆ. ಆಮೇಲೆ ಬಡವರು ಏನೋ ಇಲ್ಲಿರುವಂಥ 89 ಡಿಸ್ಟ್ರಿಬ್ಯೂಟರಿಗೆ ಕಾಲುವೆಗೆ ನೀರಿಲ್ಲ ಅಂತೇಳಿ ಗೂಳೆ ಪತ್ತಿ ಅಂತಾರಾಜ್ಯಕ್ಕೆ ದುಡಿಯಲು ಹೋದಾಗ ವಾಪಸ್ ಬಂದು ಅವರ ಮನೆಗಳು ನೋಡಿದಾಗ ಈ ಬಾಂಬ್ ಬ್ಲಾಸ್ಟಿಂಗ್ ಇಂದ ಅವರ ಮನೆಗಳು ಸೀಳಿ ಹೋಗಿರ್ತಕ್ಕಂಥದ್ದು. ಏನು ಯಾವ ಥರ ಇವರ ಒಂದು ಸ್ವರೂಪ ಇದೆ ಬ್ಲಾಸ್ಟಿಂಗ್ ಅಂತಂದ್ರೆ, ಇಡೀ ರಾಜ್ಯಾದ್ಯಂತ ಇದು ಬಂದಿದೆ. ಆದರೆ ಅವರು ಈ ರೀತಿ ಬಾಂಬ್ ಬ್ಲಾಸ್ಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಅನುಮತಿ ಕೊಟ್ಟಿದೆನಾ, ಯಾರು ಅನುಮತಿ ಕೊಟ್ಟಿದೆನಾ ಈ ತರ ಬಾಂಬ್ ಬ್ಲಾಸ್ಟಿಂಗ್ ಮಾಡೋಕೆ? ಆಮೇಲೆ ರೈತರ ಹೊಲಗಳಲ್ಲಿ ಧೂಳೇ ಧೂಳು. ಈ ಬೋರ್ ಬ್ಲಾಸ್ಟಿಂಗ್ ಸರ್ಕಾರದಿಂದ ಏನು ಚಿಕ್ಕಬಳ್ಳಾಪುರಲ್ಲಿ ಆದಂಥ ಘಟನೆ ತಮಗೆಲ್ಲರಿಗೂ ಗೊತ್ತಿದೆ. 5 ಜನ ಅಲ್ಲೇ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು ಆ ಬ್ಲಾಸ್ಟಿಂಗ್ ಅಲ್ಲಿ ಸತ್ತು ಹೋಗಿದ್ರು. ಆದ ಕಾರಣ ರಾಜ್ಯದಲ್ಲಿ ಅದು ಬ್ಯಾನ್ ಆಗಿದೆ. ಆದರೆ ಈ ಅಂತಾರಾಜ್ಯ ಕಂಪನಿ ಏನು ಸುಚಿತಾ ಮಿಲೇನಿಯಂ ಇಲ್ಲಿ ಬೆಡದೂರಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡೋದರ ಮುಖಾಂತರ ನಮಗೆ ಇವತ್ತು ಬಡವರ ಮನೆಗಳಿಗೆ ಬೀಳಿಸೋಕೆ ಇಲ್ಲಿ ಬಂದಿದೆ ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಹೇಳ್ತೀವಿ. ಜಿಲ್ಲಾಡಳಿತ ಮತ್ತು ಮೈನ್ಸ್ ಅಂಡ್ ಜಿಯಾಲಜಿ ರವರು ಒಂದು ವಾರದ ಒಳಗಡೆ ದಿನಾಂಕ 15/2/2025 ಒಳಗಡೆ ಏನು ಬಡವರ ಮನೆಗಳು ಏನು ಬಿರುಕು ಬಿಟ್ಟಿದೆ, ಬೃಹತ್ ಮೊತ್ತದ ಬ್ಲಾಸ್ಟಿಂಗ್ ಮಾಡಿ ಯಾರು ಈ ನೀಚ ಕೃತ್ಯ ಎಸಗಿದ್ದಾರೆ, ಬಡವರ ಮನೆ ಬೀಳಿಸೋಕೆ ಇವರು ಅಂತಾರಾಜ್ಯದಿಂದ ಬಂದು ಇಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ರೈತರ ಹೊಲಗಳು ಬಿತ್ತಿದ ಬೆಳೆಗಳು ಕೈಗೆ ಬಂದಿಲ್ಲ ಅಂತೇಳಿ ರೈತ ಇವತ್ತು ಬೇಸತ್ತು ಹೋಗಿದ್ದಾನೆ. ಇದನ್ನೆಲ್ಲ ಉದ್ದೇಶ ಇಟ್ಟುಕೊಂಡು 15ನೇ ತಾರೀಕು ಒಳಗಡೆ ಅವ್ರು ಏನಾದ್ರು ನಮಗೆ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ 16ನೇ ತಾರೀಕು ಅಥವಾ 17ನೇ ತಾರೀಕು ಬೆಳಗ್ಗೆ ನಾವು ಬೆಳಗ್ಗೆಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಹಮ್ಮಿಕೊಳ್ತೀವಿ ಸರ್. ಧನ್ಯವಾದ.
ಸಂಘದ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಚಲುವಾದಿ ಬೆಟ್ಟದೂರು ಮಾತನಾಡಿ, ಕಲ್ಲು ಗಣಿಗಾರಿಕೆ ಅಕ್ರಮ ನಿರ್ವಹಣೆ ಬಗ್ಗೆ ದೂರು ನೀಡಿದರೂ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಗಂಭೀರವಾಗಿಲ್ಲ. ನಮ್ಮ ಮನೆ ಬೆಳೆ ರಕ್ಷಣೆ ಮಾಡಿಕೊಳ್ಳಲು ನಾವು ಉಗ್ರವಾದ ಹೋರಾಟಕ್ಕೂ ಸಿದ್ಧವಾಗಿದ್ದೇವೆ ಎಂದು ತಿಳಿಸಿದರು.
ಜಿಲ್ಲಾಧಿಕಾರಿಗೆ ಇದು ದಿವಸ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ನಮ್ಮ ಒಂದು ಮನವಿಯನ್ನ ಸ್ವೀಕಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಇನ್ನು ಮುಂದಿನ ದಿನಗಳ ದಯವಿಟ್ಟು ನಮ್ಮ ಒಂದು ಮನವಿಯನ್ನು ಏನ್ ಕೊಟ್ಟಿದ್ದೀವಲ್ಲ, ಅಟ್ಲೀಸ್ಟ್ ಬಂದಾಗ್ಬಿಟ್ಟು ಅದನ್ನು ನೋಡಿ ಗೊತ್ತಾಗುತ್ತೆ. ಸೀಳೋದಾಗಲಿ ಬ್ಲಾಸ್ಟ್ಗಳು ನಮ್ಮ ಜಿಲ್ಲೆಯಾದ್ಯಂತ ಅಲ್ಲ, ಕರ್ನಾಟಕದಲ್ಲಿ, ಭಾರತದಲ್ಲಿ ಯಾವುದೋ ಕಡೆಯಲ್ಲಿ ಯಾವುದರಲ್ಲಿ ಕೊಟ್ಟಿಲ್ಲ ಪರ್ಮಿಷನ್ ಅಂತ ಹೇಳ್ತಿದ್ದಾರೆ. ಓನ್ಲಿ ನಮ್ಮ ಒಂದು ಗ್ರಾಮ 200ರಿಂದ 300 ಮೀಟರ್ ಅಂತರದಲ್ಲಿದೆ ಆ ಒಂದು ಕ್ವಾರಿಗೆ ಮತ್ತು ನಮ್ಮ ಗ್ರಾಮಕ್ಕೆ. ಈ ಒಂದು ಬ್ಲಾಸ್ಟ್ ಇಂದ ಮನೆಗಳು ಹಳ್ಳಾಗ್ಬಿಟ್ಟು ಸೀಳು ಕೇಸ್ ನಿಂತಿದ್ದಾವೆ. ದಯವಿಟ್ಟು ಜಿಲ್ಲಾಧಿಕಾರಿಗಳಲ್ಲಿ ಮತ್ತೊಂದು, ಆಮೇಲೆ ಮೈಸೂರು ಜಿಲ್ಲಾಧಿಕಾರಿ ಪ್ರತಿ ಸಾರಿ ಒಂದು ಎರಡು ಮೂರು ಇದುವರೆಗೆ ನಮ್ಮ ಹತ್ರ ಕಾಪಿ ಇದಾವೆ, ಬನ್ನಿ ಮೇಡಮ್ ನೋಡಿ, ಈ ತರ ನಮ್ದು ಈ ತರ ಲಾಸ್ ಆಗ್ತಾ ಇದೆ, ನಾವು ಈ ತರ ಇದಾಗ್ತಾ ಇದೆ ಅಂತ ಕೇಳಿ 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 ಬೇಸತ್ತು ಹೋಗಿದ್ದೀವಿ. ನಾವು ಇನ್ನು ಮುಂದೆ ಇಲ್ಲಿವರೆಗೆ ಕಾನೂನಾತ್ಮಕ ಕೇಳ್ತಾ ಇದ್ದೀವಿ. ತಾವು ದಯವಿಟ್ಟು ಬಂದ್ಬಿಟ್ಟು ಕೇಳಿದ್ರಿ ಮಾಡಿದ್ರಿ ಅಂತಂಗಿದ್ರೆ ಚೆನ್ನಾಗಿರ್ತದೆ. ಇಲ್ಲಾಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ.
ಈ ವೇಳೆ ಗ್ರಾಮಸ್ಥರಾದ ರಾಮಕೃಷ್ಣ ದೊರೆ, ಮಾಜಿ ಸೈನಿಕ ಮಹಾದೇವಪ್ಪ, ವೀರೇಶ ಸಾಹುಕಾರ್ ಇದ್ದರು.